ತುಪ್ಪ ತಿನ್ನುವುದರಿಂದ ಆಗುವ ಪ್ರಯೋಜನಗಳು: ಬೆಳಿಗ್ಗೆ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಮಚ ತುಪ್ಪ ಹಾಕಿ ಸೇವಿಸಬಹುದು, ಅಥವಾ ಒಂದು ಚಮಚ ತುಪ್ಪವನ್ನು ತಿಂದು ಬಿಸಿ ನೀರನ್ನು ಕುಡಿಯಬೇಕು. ಇದು ದೇಹದ ಎಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೆನಪಿನ ಶಕ್ತಿ ಹೆಚ್ಚಳ, ಮಲಬದ್ಧತೆಗೆ ಒಳ್ಳೆಯದು, ದೇಹದ ಶಕ್ತಿಯ ಹೆಚ್ಚಳ, ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಡುವುದು, ತುಪ್ಪ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವುದು, ಇದು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಒಳ್ಳೆಯ ಜೀರ್ಣಶಕ್ತಿಗೆ ಮತ್ತು ಗಟ್ಸ್ ಹೆಲ್ತಿಗೆ ತುಂಬ ಒಳ್ಳೆಯದು, ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿ ಆಗುವುದು, ಕ್ಯಾನ್ಸರನ್ನು ತಡೆಗಟ್ಟುವುದು. ಇದು ತುಪ್ಪ ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ತ್ರಿದೋಷನಾಶಕ, ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ತುಪ್ಪದಲ್ಲಿ A D E K vitamins ಇವೆ. ಇದರಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಎಲ್ಲ ಇವೆ. ಬೋನ್ ಹೆಲ್ತ್ಗೆ ಸಹ ತುಂಬ ಒಳ್ಳೆಯದು, ಜಾಯಿಂಟ್ ಹೆಲ್ತಿಗೆ ತುಂಬ ಒಳ್ಳೆಯದು. ತುಪ್ಪ ತಿನ್ನುವುದರಿಂದ ಒಳ್ಳೆ ಎಲ್ಲ ಒಳ್ಳೆಯ ಫ್ಯಾಟಿ ಆಸಿಡ್ಸ್ ಸಿಗುವುದು. ಹೊಟ್ಟೆಯ ಎಲ್ಲ ತೊಂದರೆಗೆ ಇದು ಒಳ್ಳೆಯದು. ಗಾಯ ಆಗಿದ್ದರೆ ಸಹ ತುಪ್ಪ ತಿನ್ನಬಹುದು. ಇದರಿಂದ ಚೆನ್ನಾಗಿ ಬಲ ಬರುವುದು. ಓಜಸ್ ಮತ್ತು ಅಗ್ನಿಯ ಸಲುವಾಗಿ ತುಪ್ಪ ಒಳ್ಳೆಯದು. ಇಂದ್ರಿಯಗಳ ಶಕ್ತಿಯನ್ನು ಹೆಚ್ಚು ಮಾಡುವುದು, ಟಾಕ್ಸಿನ್ಸನ್ನು ದೇಹದಿಂದ ಹೊರಹಾಕುವುದು. ಹಾಗಾಗಿ ಬೆಳಿಗ್ಗೆ ತುಪ್ಪ ಒಂದು ಚಮಚ ತಿನ್ನುವುದರಿಂದ ತುಂಬ ಪ್ರಯೋಜನಗಳು ಇವೆ.